ಇದು hampi ಯ ಚಕ್ರತೀರ್ಥದ ಹತ್ತಿರ ಇರುವಂತಹ ಒಂದು ಶಿಲ್ಪ. ಈ ಒಂದು ಶಿಲ್ಪವನ್ನು ಶಿಲ್ಪಿ ಇಲ್ಲಿ ಏಕೆ ಕೆತ್ತನೆ ಮಾಡಿದ್ದಾನೆ ಮತ್ತು ಈ ಶಿಲ್ಪದ ಹಿಂದೆ ಒಂದು ಸಂದೇಶವಿದೆ, ಅದು ಏನು ಅಂತ ಈ ಒಂದು ವಿಡಿಯೋದಲ್ಲಿ ನಾವು ಡಿಕೋಡ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಈ ಶಿಲ್ಪದ ವೇಷಭೂಷಣ ನೋಡಿದಾಗ ಈತ ಒಬ್ಬ ಪುರುಷ ಕೈ ಮುಗಿದು ನಿಂತಿದ್ದಾನೆ. ಆತನ ಬಲಭಾಗದಲ್ಲಿ ಒಬ್ಬ ಪುಟ್ಟ ಬಾಲಕಿಯ ಚಿತ್ರವಿದೆ. ಆತನ ಎಡಭಾಗದಲ್ಲಿ ಒಬ್ಬ ಬಾಲಕ ಕೈ ಮುಗಿದು ನಿಂತಿದ್ದಾನೆ. ಹಾಗೆ ಆತನ ಎಡಭಾಗದಲ್ಲಿ ಇಬ್ಬರ ಮಹಿಳೆಯರ ಚಿತ್ರವಿದೆ. ಅದರಲ್ಲಿ ಒಬ್ಬರು ಕೈ ಮುಗಿದು ನಿಂತಿದ್ದಾರೆ, ಇನ್ನೊಬ್ಬರು ಕೈಯನ್ನು ಮೇಲೆ ಹಾಗೂ ಕೆಳಗೆ ಮಾಡಿ ನಿಂತಿದ್ದಾರೆ. ಒಟ್ಟು ಇಲ್ಲಿ ಐದು ಚಿತ್ರಗಳನ್ನು ನಾವು ನೋಡಬಹುದು. ಇದನ್ನೆಲ್ಲ ನಾವು ನೋಡಿದಾಗ ಇದು ಒಂದು ತುಂಬು ಕುಟುಂಬದ ಒಂದು ಚಿತ್ರವನ್ನು ಶಿಲ್ಪಿ ಇಲ್ಲಿ ಕೆತ್ತನೆ ಮಾಡಿದ್ದಾನೆ ಅಂತ ನಮಗೆ ಸ್ಪಷ್ಟವಾಗಿ ತಿಳಿಯುತ್ತೆ. ಈ ಕುಟುಂಬದ ಸದಸ್ಯರು ಮನೆಗೆ ಬಂದಿರುವ ಅತಿಥಿಗೆ ಕೈ ಮುಗಿದು ಸ್ವಾಗತವನ್ನ ಮಾಡುತ್ತಿದ್ದಾರೆ. ಆದರೆ ಈ ಶಿಲ್ಪದಲ್ಲಿರುವ ಕೊನೆಯ ಮಹಿಳೆ ಮಾತ್ರ ಕೈ ಮುಗಿಯದೆ ತನ್ನ ಬಲಗೈಯನ್ನ ಮೇಲೆತ್ತಿ ಎಡಗೈಯನ್ನ ಹಿಂದಕ್ಕೆ ಚಾಚಿ ನಿಂತಿದ್ದಾಳೆ. ಏಕೆ? ಈಕೆಯ ಕಾಲುಗಳನ್ನು ಒಮ್ಮೆ ಗಮನಿಸಿ. ಎಲ್ಲರ ಕಾಲು ನೇರವಾಗಿದ್ದರೆ ಈಕೆಯ ಕಾಲುಗಳು ಮಾತ್ರ ಎಡಭಾಗದಲ್ಲಿ ತಿರುಗಿಕೊಂಡಿವೆ. ಈಕೆ ಮನೆಗೆ ಬಂದ ಅತಿಥಿಗೆ ನಮಸ್ಕರಿಸದೆ ಏಕೆ ಹೀಗೆ ಮಾಡಿದ್ದಾಳೆ? ಹಾಗಾದರೆ ಮನೆಗೆ ಬಂದಿರುವ ಅತಿಥಿಯಾದರೂ ಯಾರು? ನಿಮಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.